ಹಾಯ್ ಎಲ್ರಿಗೂ ನಮಸ್ಕಾರ, welcome to another vlog.
ನಮಸ್ಕಾರ.
ಇವತ್ತು Sunday special ಆಗಿರೋದ್ರಿಂದ <laughs> ಮನೇಲಿ ಏನಾದ್ರು ನಾನ್ ವೆಜ್ ಮಾಡ್ಸದ ಅಂತ ಅನ್ಕೊಂಡ್ವಿ.
ನಮಸ್ಕಾರ ದೇವರು.
ಬಟ್ ನಾನ್ ಸ್ವಲ್ಪ ವರ್ಕ್ ಪ್ರೆಷರ್ ಅಲ್ಲಿ ಸಂಜೆ ಲೇಟ್ ಆಗೋಯ್ತು ಮನೆಗೆ ಬರೋದು.
ಮಟನ್ ಎಲ್ಲೂ ಸಿಗ್ಲಿಲ್ಲ.
ಹಾಗಾಗಿ ಮಟನ್ ಸಿಕ್ಕದೆ ಇರೋ ಕಾರಣ ಇವತ್ತು, ಇಲ್ಲಾಂದ್ರೆ ಹನುಮಂತು ಸ್ಟೈಲ್ ಮಟನ್ ಬಿರಿಯಾನಿ ನಾನು ನಿಮ್ಗೆಲ್ಲ ತೋರಿಸ್ತಾ ಇದ್ದೆ. ಸಮಯ ಬೇರೆ, ಟೈಮ್ ಬೇರೆ ಆಗೋಯ್ತು. ನಮ್ಮಮ್ಮ ಈಗ ತಂದ್ಕೊಡ್ತೀನಿ ಅಂದ್ರೆ ಕೈ ಅನ್ಬಿಡ್ತಾರೆ. ಅದಕ್ಕೆ ಒಂದು ಚಿಕನ್ ಗ್ರೇವಿ ಮತ್ತೆ ಪುದೀನ ಕಬಾಬ್, ಮನೇಲಿ ಇರೋ ಅಂತ ಐಟಮ್ಸ್ಲೆ ಯಾವುದೇ ರೀತಿ ಮಸಾಲೆ ಇಲ್ಲದೆ, ಈ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಮತ್ತೊಂದು ಮೊದಲೊಂದು ಬರದೇ ಇರೋ ತರ ಹೇಗ್ ಮಾಡೋದು ರುಚಿಯಾಗಿ ಅನ್ನೋದನ್ನ ತೋರಿಸ್ಕೊಡ್ತಾರೆ ಇವತ್ತು ನಮ್ಮಮ್ಮ.
ಇಲ್ದೆ.
ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಈಗ ಇಲ್ಲ.
ಯಾಕೆ ಚಿಕನ್ ತೊಳೆಯಕ್ಕೆ ಯಾರು ಬೇಕಾ?
ಚಿಕನ್ ಕಾಯಿ ತುರ್ಕೊಂಡು ಗೊಜ್ಜು ರೆಡಿ ಮಾಡ್ಕೋಬಾರ್ದ. ಪುದೀನ ನಾವು 1 ಕೆಜಿಗೆ ಹಾಕ್ತಾ ಇದೀವಿ. ನೀವು ಜಾಸ್ತಿ ಮಾಡೋರು ಜಾಸ್ತಿ ಹಾಕೋಬಹುದು. ಇಲ್ಲ ಸ್ವಲ್ಪ ಕಮ್ಮಿ ಹಾಕ್ತೀನಿ ಅನ್ನೋರು, ಅರ್ಧ ಕೆಜಿಗೆ ಮಾಡೋರು ಇನ್ನೊಂದು ಸ್ವಲ್ಪ ಕಮ್ಮಿ ಹಾಕೋಬಹುದು. ಕೊತ್ತಂಬರಿ, ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಸಿಪ್ಪೆ ತೆಗಿಯಂಗಿಲ್ವಾ? ಹಂಗೆ ಹಾಕ್ಬೋದಾ?
ಹಂಗೆ ಹಾಕ್ಬೋದು. ಸಿಪ್ಪೆ ತೆಗೆದ್ರೆ ಟೇಸ್ಟ್ ಇರಲ್ಲ. ಶುಂಠಿ ಒಂದ್ 2 ಇಂಚಷ್ಟು ಶುಂಠಿನ ಜಜ್ಜಿ ಹಾಕ್ತಾ ಇದ್ದೀನಿ. ಒಂದ್ 2ರಿಂದ 4 ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ, ಹಸಿ ಮೆಣಸಿನ್ಕಾಯಿ. ಏಕೆಂದ್ರೆ ಇದು ನಾವು ಇದು ಮಸಾಲೆ ಅಂಗಡಿ ಮಸಾಲೆ ಯಾವ್ದು ಬಳಸ್ತಾ ಇಲ್ಲ. ಆ ಉದ್ದೇಶಕ್ಕೋಸ್ಕರ ನಾವು ಮನೇಲೆ ಮಾಡ್ಕೊಳ್ತಾ ಇರೋದು. ನೀವು ಆ್ಯಡ್ ಮಾಡ್ಕೋಬಹುದು. ಅಂಗಡಿ ಮಸಾಲೆ ಬೇಕು ಅನ್ನೋರು ಆ್ಯಡ್ ಮಾಡ್ಕೋಬಹುದು.
ಇದು ಪ್ಯೂರ್ ಮನೆ ಮಸಾಲೆ.
ಮನೆ ಮಸಾಲೆ. ಇದನ್ನ ಈಗ ಮಿಕ್ಸಿಗೆ ಹಾಕಿ ರುಬ್ಕೋತೀನಿ ಚೆನ್ನಾಗಿ ಎಲ್ಲ.
ನೀರೇನ್ ಕಮ್ಮಿ ಹಾಕಬೇಕು ಇದಕ್ಕೆ?
ಜಾಸ್ತಿ ಹಾಕೋಂಗಿಲ್ಲ, ಸ್ವಲ್ಪ ನೀರು ಕಮ್ಮಿ ಹಾಕೋಬೇಕು.
ಸ್ವಲ್ಪ ಮೂಳೆ ತರ ಇರೋದ್ನ ಹಾಕು.
ಎರಡು ಲೆಗ್ ಪೀಸ್ ಹಾಕಿದ್ದೀನಿ. ಎರಡು ಲೆಗ್ ಪೀಸ್ ಹಾಕ್ಸಿದ್ದೀನಿ. ಅದನ್ನ ಹಿಂಗ್ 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 ಸ್ಲೈಸ್ ಮಾಡ್ಬಿಟ್ಟು ಒಳಕ್ ಹಾಕ್ಬಿಡು.
ಕಬಾಬ್ಗೆ.
ಇದು ಮಾಡ್ಕೊತಾ ಇರೋದು 1 ಕೆಜಿಗ.
1 ಕೆಜಿ. ಸಾಕು.
ಏ, ನಿಮ್ಮ ಅತ್ತಿಗೆ ಕರೀತೈತೆ ಅಮ್ಮನು.
ಅದಕ್ಕೆ ಕೂಗ್ತಾ ಹಿಂಗ್ ಕುಯ್ದ್ರೆ ಮಸಾಲೆ ಒಳಗ್ ಇಳಿಯುತ್ತೆ ಅಲ್ವಾ ಚೆನ್ನಾಗಿ?
ಲೋ, ನಾನೆಲ್ಲ ಅಮ್ಮ ಅದೇನೋ ಕಾಯಿ ತುರ್ಕೊಡ್ಬೇಕಂತ ಕರೀತೈತೆ.
ಹಾಕ್ಬಿಡೋಣ.
ಕರಿಬೇವು ಹಾಕ್ತಾ ಇದ್ದೀನಿ. ಕರಿಬೇವು ಹಾಕೋದ್ರಿಂದ ಕಬಾಬ್ ಟೇಸ್ಟಿಯಾಗಿರುತ್ತೆ. ಕಳೆದೋಗ್ಬಿಡ್ತಿದ್ದೀರಿ.
ಎಲ್ಲಿಗೆ?
ಸ್ವರ್ಗಕ್ಕೆ ಕಳೆದೋಗ್ಬಿಡ್ತಿದ್ದಾರೆ ತಿನ್ನೋರು.
ಏನ್ ಸುತ್ತೂರು ಜಾತ್ರೆ ಕರ್ಕೊಯ್ತೀವಿ ನಾವು ಕಳ್ದೋಗಕ್ಕೆ?
ಮಸಾಲೆ ಆ್ಯಡ್ ಮಾಡ್ತಿದ್ದೀನಿ.
ಯಾರು ಕ್ಯಾಟ್ರಿಂಗ್ ಕೊಡೋರು, ಬೀಗ್ರೂಟಕ್ಕೆ, ನಾಮಕರಣಕ್ಕೆ, ಇನ್ನು ಹಬ್ಬ ಗಿಬ್ಬ ಮಾಡೋರು, ಬರಿಗಿರಿ ಹೊಡೆಯೋರು, ದಯವಿಟ್ಟು ನಮ್ಮ ಅಮ್ಮನ ಕಾಂಟ್ಯಾಕ್ಟ್ ಮಾಡಿ. ನನ್ನ ನಂಬರ್ನೇ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಕಬಾಬು, ಕೈಮಾ ಉಂಡೆ, ಚಿಕನ್ ಲಾಲಿಪಾಪು, ಮಟನ್ ಸಾರು, ನೀವೇನ್ ಕೇಳ್ತೀರಾ ಅದು ವೆರೈಟೀಸ್ ಆಫ್ ನಾನ್ ವೆಜ್.
ಅಡ್ಗೆ ಮಾತ್ರ ಸಕ್ಕತ್ತಾಗಿ ಮಾಡ್ತಾರೆ.
ನಮ್ಮಮ್ಮ ನಾನ್ ವೆಜ್ ಅಲ್ಲಿ ಎತ್ತಿದ ಕೈ. ಮುಂದೆ ಬರುವಂತ ವಿಡಿಯೋಗಳಲ್ಲಿ ಮಟನ್ ಬಿರಿಯಾನಿ ಮಾಡಿ ತೋರಿಸ್ತೀನಿ ನಿಮ್ಗೆ ಹನುಮಂತ ಸ್ಟೈಲಲ್ಲಿ. ಆದ್ರೆ ಟೈಮು ಇವತ್ತು ತುಂಬಾ ಲೇಟ್ ಆಗಿರೋದ್ರಿಂದ ಅದು ಮಾಡೋಕ್ಕಾಗಲ್ಲ ಅಂತಂದ್ರು. ಅದಕ್ಕೆ ನಿಮ್ಗೆ ಸ್ಯಾಂಪಲ್ ರೆಸಿಪಿ ಕೊಡ್ತಾ ಇದೀವಿ ಒಂದು. ಯಾರ್ಯಾರ ಹೆಣ್ಮಕ್ಳು ಈಗ ಹೊಸದಾಗಿ ಮದುವೆ ಆಗಿರೋರು, ಇಲ್ಲ ಅಡಿಗೆ ಬರದೇ ಇರೋರು, ದಯವಿಟ್ಟು ಇದೇ ತರ ಚಾನಲ್ ಫಾಲೋ ಮಾಡಿ. ಒಳ್ಳೊಳ್ಳೆ ಅಡಿಗೆನ ನಮ್ಮಮ್ಮ ಹೇಳ್ಕೊಡ್ತಾರೆ, ನೀವು ಕಲೀರಿ, ಮನೆಯವ್ರಿಗೆಲ್ಲ ತಿನ್ಸಿ. AMMAs kebab.
ಈಗ ಮಸಾಲೆ ಹಿಡಿಬೇಕಿದು.
ಇದು ಮಸಾಲೆ ಹಿಡಿಬೇಕು. ಅದು ಅದು ಹಂಗೆ ಬಿಡೋಣ ಈಗ 1 ಅವರು.
ಇದಕ್ಕೆ ಅಮ್ಮ ಅಚ್ಕಾರದ ಪುಡಿ ಆ ಥರದ್ದೇನು ಆ್ಯಡ್ ಮಾಡಂಗಿಲ್ವಾ?
ಆಗ ಬೇಡ, ಅವೆಲ್ಲ ಬೇಡ. ಯಾಕಂದ್ರೆ ಅದೆಲ್ಲ ಸ್ವಲ್ಪ ಓವರ್ ಆಗೋಗುತ್ತೆ ಮಸಾಲೆ. ಅದಕ್ಕೆ ಮನೆ ಮಸಾಲೆನೇ ಹಾಕಿದ್ದೀನಿ. ಒಂದ್ಸಾರಿ ಮಾಡಿ ನೋಡಿ ತಿನ್ನೋರು. ಇಲ್ಲ ಬೇಕು ಅಂದ್ರೆ ನೆಕ್ಸ್ಟ್ ಟೈಮ್ ನಾವು ಬೇರೆ ತರ
ಬೇಕು ಅಂದ್ರೆ ನೆಕ್ಸ್ಟ್ ಟೈಮ್ ನಿಮ್ಗೆ ಹೆಂಗ್ ಬೇಕೋ ಹಂಗ ಹಾಕೊಳ್ಳಿ ಅಂತ. ಬೇಕು ಅಂದ್ರೆ ಹಾಕಬೋದಲ್ವಾ ಮಸಾಲೆನ?
ಬೇಕು ಅಂದ್ರೆ ಅವ್ರು ಹಾಕಬಹುದು, ತೊಂದರೆ ಇಲ್ಲ. ನೆಕ್ಸ್ಟ್ ಬರೀ ಅಂತ ವಿಡಿಯೋಲಿ
ಈ ತರ ಮ್ಯಾರಿನೇಟ್ ಮಾಡಿ ಪೂರ್ತಿ ಬಿಡ್ಬೇಕು ಅಂತ ನೀನ್ ಹೇಳ್ತಾ ಇರೋದು.
ನೆಕ್ಸ್ಟ್ ಬರೋ ಅಂತ ಅರ್ಧ ಗಂಟೆ 1 ಅವರ್ ಆದ್ರೆ ಸರಿ.
ಎಷ್ಟೊತ್ತು ಬಿಡ್ಬೇಕು ಇದನ್ನ?
ಅರ್ಧ ಸ್ವಲ್ಪ ಕಾಯೋರು 1 ಅವರು, ಕಾಯಕ್ಕಾಗಲ್ಲ ಅನ್ನೋರು ಅರ್ಧ ಗಂಟೆ. ಇಷ್ಟರಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಒಂದ್
ಇಲ್ಲ ಅಂದ್ರೆ ಅವರು ಕಲ್ಸ್ಬಿಟ್ಟು ಹಂಗಂಗೆ ಎತ್ತಿ ಬಾಯ್ಗೆ ಹಾಕೊಳ್ಳಿ ಅಂತ.
ಅವಾಗ ಟೇಸ್ಟ್ ಇರಲ್ಲ ಅನ್ಸುತ್ತೆ.
ಉಪ್ಪಿಡ್ದಿರಲ್ಲ, ಟೇಸ್ಟ್ ಬರಲ್ಲ. ಆಮೇಲಿಂದ ನೆಕ್ಸ್ಟ್ ಇನ್ನೊಂದ್ಸಲ ನೀವು ಕೇಳ ಅಂತ ಕಾಯಿ ತೆಂಗಿನಕಾಯಿ ಚಿಕ್ಕದಾಗಿರೋದು ಒಂದು ಹೋಳ್ಕಾಯಿ ತೊಗೊಂಡಿದ್ದೀನಿ. ಈರುಳ್ಳಿ ಒಂದು ಸಣ್ಣ ಗಾತ್ರದಲ್ಲಿರೋದು ಒಂದು ಈರುಳ್ಳಿ, ಮೀಡಿಯಮ್ ಸೈಜಲ್ಲಿರೋ ಒಂದು ಟೊಮೊಟೊ, ಒಂದು ಗೆಂಡೆ ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಹುರ್ಗಡ್ಲೆ, ಗೋಡಂಬಿ, ಕೊತ್ತಂಬರಿ ಸೊಪ್ಪು.
ಖಾರ ಪುಡಿ ಎಷ್ಟು ಸ್ಪೂನ್ ಹಾಕ್ಬೇಕು?
ಸಾಂಬಾರ್ ಪುಡಿ. ಇದು ಮಟನ್
ಸಾಂಬಾರ್ ಪುಡಿ.
ಇದು ಮನೆದೇ ಅಲ್ವಾ?
ನಮ್ಮ ಮನೇಲೇ ಮಾಡ್ಕೊಂಡಿರೋ ಅಂಥದ್ದು. ಇದರಲ್ಲಿ ನಾನು 1 ಟೀ ಸ್ಪೂನು, 1.5 ಟೀ ಸ್ಪೂನು ಆ್ಯಡ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಖಾರ ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ಹಾಕಬಹುದು. ನಾವು ಖಾರ ಕಮ್ಮಿ ತಿನ್ನೋದ್ರಿಂದ ಸ್ವಲ್ಪ
ನಮ್ಮ ಮನೇಲೆಲ್ಲ ಸ್ವಲ್ಪ
ಏ, ಅವ್ನಿಗೆ ಯಾರು ಹೊಡೆದ್ ಕಳ್ಸಿದ್ರು? ಏ,
ಹಾಕಮ್ಮ ನೀನು.
ಚಿಟಿಕೆ ಅರ್ಶಿನ ಪುಡಿ ಹಾಕ್ತಾ ಇದ್ದೀನಿ. ಯಾಕಂದ್ರೆ ಎಣ್ಣೆ ಜೊತೆಲೆ ಹಾಕಿ ಅರ್ಶಿನ ಪುಡಿನ ಹಾಕಿ ಹುರಿದ್ರೆ ಚಿಕನ್ ನೀರಲ್ಲಿ ಇರೋಂಥ ನೀರು ಮತ್ತೆ ಅದ್ರ ಸ್ಮೆಲ್ ಎಲ್ಲ ಕ್ಲೀನಾಗಿ ಹೋಗುತ್ತೆ. ಅದಕ್ಕೆ ಹಾಕ್ತಾ ಇದ್ದೀನಿ, ಚಿಕನ್ ಹಾಕ್ತಾ ಇದ್ದೀನಿ.
ಹಾಕಮ್ಮ.
ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ತಾ ಇದ್ದೀನಿ. ಹುರಿಯುತ್ತೆ ಚಿಕನ್ನು, ಎಣ್ಣೆ, ಅರಿಶಿನ ಇಷ್ಟರಲ್ಲಿ ಚೆನ್ನಾಗಿ ಬೇಯಬೇಕು. ಮಸಾಲೆ ಹಾಕ್ತಾ ಇದ್ದೀನಿ. ನೋಡಿ ಮಾಡ್ಕೊಬಿಡು ನಮಗೆ.
ಕ್ವಾಲಿಟಿ ನಮ್ಗೆ ಗೊತ್ತಾಗೋದು, ನಾವ್ ಹಾಕಿರೋ ಎಣ್ಣೆ.
ನಾವು ಗೋಲ್ಡ್ ವಿನ್ನರ್ ಹಾಕ್ತಾ ಇದೀವಿ. ನಾವು ಯಾವಾಗಲೂ ಇದೇ ಬಳಸೋದು, ಅದಕ್ಕೆ ಇದೇ ಹಾಕ್ತಾ ಇದೀವಿ.
ಕಬಾಬನ್ನು ಹೀಗೆ ಎತ್ತಿ ಎತ್ತಿ ಒಳಗಡೆ ಹಾಕಿ ಕಾಲು ಗಂಟೆ ಬೇಯಿಸಿದರೆ ನಿಧಾನಕ್ಕೆ ಹಾಕು. ವಿಡಿಯೋ ಬರ್ಲಿ ಮುಂದೆ ಪಾಪ ಹೊಡ್ಸಿ. ಪುಡಿ ಪಿಸಿ ಎಲ್ಲ ಕಾಣ್ತದೆ ಇಲ್ಲ? ಒಳ್ಳೆ ಕಲರ್ ಹೆಂಗ್ ಕಾಣ್ತಿದೆ? ಕಲರ್ ಕಾಣಿಸೋದೆಲ್ಲ ಮುಖ್ಯ, ಟೇಸ್ಟ್ ಮುಖ್ಯ.
ಆಕ್ಚುಲಿ ಇವತ್ತು ನಮ್ಮ ಶ್ರೀಮತಿ ಅವರು ಸ್ವಲ್ಪ ಹೆಲ್ಪ್ ಮಾಡ್ಬೇಕಿತ್ತು, ಆದ್ರೆ ಅವ್ರಿಗೂ ಸ್ವಲ್ಪ ಟ್ರಾವೆಲಿಂಗ್ ಮಾಡಿ ಹುಷಾರ್ ತಪ್ಪಿರೋದ್ರಿಂದ ಅವರು ಏನು ಮಾಡಕ್ಕಾಗಿಲ್ಲ. ಶ್ರುತಿ ಮಂಜುನಾಥ್ ಅವರೇ,
ಮಕ ತೋರ್ಸಲ್ವಾ?
ತೋರ್ಸ್ರಿ, ನಿಮ್ ನೋಡ್ಯಾರು ಸಬ್ಸ್ಕ್ರೈಬ್ ಆಗ್ಲಿ. ನಮ್ ಚಾನಲ್ ಲಕ್ಷ್ಮಿ ನೀವು ತೆಗೀರಿ ಶ್ರುತಿ ಅವರೇ. ಕೊನೆಗೂ ಊಟ ಎಲ್ಲ ರೆಡಿ ಆಯ್ತು. ಇನ್ನೇನಿದ್ರು ಒಟ್ಟಿಗೆ ಎಲ್ಲ ಚಪ್ಪರ್ಸ್ಕೊ ತಿಂತಾ ಇರೋದೆ.
ಬನ್ನಿ, ಬಾರ್ಸ್ಬಿಡೋದ.
ಬೆಳ್ಳುಳ್ಳಿ ಕಬಾಬ್.
Once more, once more.
ಕೊನೆಗೂ ಎಲ್ಲ ಡಿಶ್ ರೆಡಿ ಆಯ್ತು. ಫೈನಲಿ ಬ್ಯಾಟಿಂಗ್ ಶುರು ಮಾಡಿದೀವಿ.
ಶುರು ಮಾಡಿದೀವಿ.
ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ಚಾನಲ್ ವಿಸಿಟ್ ಮಾಡ್ತಾ ವಿಡಿಯೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ಚಿಕನ್ ಮಾತ್ರ ಸೂಪರ್ ಆಗೈತೆ.
ಚಿಕನ್ ಅಷ್ಟೇ ತುಂಬಾ ಸೂಪರ್ ಆಗಿ ಬಂದಿದೆ. ಮನೇಲೂ ನೀವು ಟ್ರೈ ಮಾಡಿ. ರೆಸಿಪಿ ಹೆಂಗಿದೆ ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
Subscribe ಮಾತ್ರ ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ.
ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.